ಪ್ರತಿಯೊಂದು ಟ್ರಿಪ್ಪಿನ ಹಿಂದನೂ ಒಂದು ಇದನ್ನ ಇರ್ತೈತೆ ರೀ, ಬಿಹೈಂಡ್ the scenes ಅಂತೇಳಿ. ಈಗ ಟೈಮ್ ಆಗೈತಿ 4:22.
ಒಬ್ಬರೇ ಈ ಕಡೆ ತಾರ, ಒಬ್ರೇ ಈ ಕಡೆ ತಾರ.
ಗೋವಾ ಕಡೆಯಿಂದ ಎಂಟ್ರಿ ಆಗಿ ನೀವು ಟ್ರೆಕ್ಕಿಂಗ್ ಮಾಡ್ರಿ ಅಂತ ಹೇಳಕತ್ತಾರ.
ಅನ್ನ ಮಾಡಿ ಅಕ್ಕಿ ಹಾಕ್ತಿರೋ, ಅಕ್ಕಿ ಹಾಕಿ ಅನ್ನ ಮಾಡ್ತಿರೋ? ಅಣ್ಣ, ಇವು ಏನ್ರಿ ಇವು ಕೈಚೀಲನ್ರಿ ಏನ್ರಿ ಇವು? ಏ ಗಾಡಿ ನಿಂದ್ರಸಾಕ ರೇಟ್ ಎಷ್ಟು ಹೇಳ್ರಿ? 300 ರೂಪಾಯಿ ತಗೋತಾರ ಇಲ್ಲಿ. ಒಂದು ಹುಡುಗ್ಯಾರ ಏನು ಮಾಡ್ತೀರಿ?
ನೋಡ್ಲಿ ಬಿಡು ಮರ, ಕಣ್ಣು ತಂಪು ಮಾಡ್ಕೊಳ್ಳಿ ಇವತ್ತು ನೋಡಿ ನೋಡಿ ಗೈಸ್.
ಇದು ಮುರಿದಿಲ್ಲ ನೀ.
ಮುರುದ್ಲ ಕಾಣಿನ.
ಈ ಟ್ರಿಪ್ಪಿ ಬಿಡಕತ್ತಿ ಫ್ಲಿಪ್ಕಾರ್ಟ್ ತರ್ಸಿ, ಫ್ಲಿಪ್ಕಾರ್ಟ್ ತರ್ಸಿ.
ಬಂದಾಕಿ ಫೋಟೋ ತೆಗಿಯತ್ತಾನ. ಸ್ಟ್ರೀಟ್ ಫೋಟೋಗ್ರಫಿ ರೀ. ಏ ಅಪ್ಪ, ನಮ್ಮಂತ ಫೋಟೋಗ್ರಾಫರ್ ಸಿಕ್ಕಿಮ್ಮತ್ತ ಇಲ್ಲಿ ಇಲ್ಲಿ.
ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಈಗ ಟೈಮ್ ಆಗೈತಿ 4:22. ನಾ ಎಲ್ಲೋ ಒಂದು ಪ್ಲೇಸಿಗೆ ಹೋಗ್ಬೇಕ. ಈಗ ನನ್ನ ದೋಸ್ತ್ರನ್ನ ಎಬ್ಸಬೇಕ್ರಿ ನಾ ಬಿಟ್ಟು ಬರಾಕ. ನೋಡ್ರಿ ಮಕ್ಕೊಂಡಿರ್ತಾರ ಅವ್ರು. ಗೈಸ್, ಹಿಂದಿನ ಮಗಲ ಹೆಂಗೆ ಬೈತಿರ್ತಾರ ಗೊತ್ತೇನ್ರಿ? ನೀ ದಿನ ಒಂದು ಊರಿಗೆ ಹೋವ, ಮುಂಜಾನೆ ಯಾವ ಬಿಟ್ಟು ಬರಾವ ನೀನು, ಹಿಂಗೆಲ್ಲ ಮಾತಾಡ್ತಾರ್ರಿ. ಬಟ್
ಮತ್ತೆ ನಾಷ್ಟ?
ನಾಷ್ಟಾ ದೂಸರ್ ಬಂದಿದ್ದೀವಿ.
ಶಿವಸಾಗರ್ ಮಂಜು ಪಜ್ಜು.
ಸೊ ಇಲ್ಲಿ ಬಂದ ಏನ ಚಾಲೂ ಟ್ರಿಪ್ ಮಾಡಿ ಒಂದು ಅರ್ಧ ತಾಸು ಆಗಿಲ್ಲ, ಚಾಲೂ ಮಾಡಿ ನಾಷ್ಟ ತಪ್ಪಿಸಿರಿ ಗಾಡಿ. ಸಾಂಬಾರ್ ಇದ್ರೆ ಅನುಕೂಲ ಆಕೈತ್ರಿ ನಮಗೆ. ಚಟ್ನಿ ಆಟ ಐತ್ರಿ ಇವತ್ತು. ಎಷ್ಟು ಇಡ್ಲಿ? 3 ಇಡ್ಲಿ 25 ರೂಪಾಯಿ ಮೂರು. ಇಲ್ಲಿ ತನ ಬಂದು ನಾವು ಏನೈತಿ ಇಡ್ಲಿ ಚಟ್ನಿ ತೊಗೊಂಡೇವ್ರಿ. ಯರಗಟ್ಟಿ ಒಳಗ ಮಸ್ತ್ ಇರ್ತೈತಿ.
ತಿನ್ಬರ್ರಿ.
ಟೇಸ್ಟ್ ಹೆಂಗೈತನ?
ಐತಿ ಸಸ್ತ್ ಒಳಗ್ ಮಸ್ತ್.
25 ರೂಪಾಯಿಗೆ ರೀ 3 ಇಡ್ಲಿ ಕೊಡ್ತಾರ. ಕೇಳೋಣ್ರಿ ಎಲ್ಲಾರು ನಾಷ್ಟ ಹೆಂಗಿರ್ತೈತಿ.
ಎಲ್ಲಿದ್ಯೋ ಹುಲೇ.
ನಾಷ್ಟ ಎಲ್ಲ ಈಗ ಜಸ್ಟ್ ಆತ್ರಿ. ಟಿ ಟಿ ರೆಡಿ ಆಗಿ ನಿಂತತಿ. ಟಿ ಟಿ ಒಳಗೆ ಇನ್ನು ನಮ್ಮಪ್ಪ ಏನ ಮತ್ತೆ Doodhsagar ಕಡೆ ಸ್ಟಾರ್ಟ್ ಮಾಡ್ಬೇಕ್ರಿ. ಸೊ ಎಲ್ಲ ನಾಷ್ಟ ಮಾಡಿ ಬರಾಕತ್ತಾರ ಇಲ್ಲೆಲ್ಲ. ಅಣ್ಣ ಚಾ ಕುಡ್ದ ಹತ್ರಿ ಅದನ್ನ
ಒಟ್ಟ ಫುಲ್ ಕ್ಯಾಮ್ರಾ ಶೈ ಅಂದ್ರೆ ಯಾರ ನೋಡ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಎಲ್ಲಾ ಗ್ರೂಪ್ದಾಗ ಒಬ್ಬ ಇರ್ತಾನಲ್ರಿ ಆ ಹುಡುಗ.
ಇವ ನೋಡ್ರವ, ಇವ ನೋಡ್ರವ, ಮಕ್ಕ ತೋರ್ಸಕ್ಕ.
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಐಶ್ವರ್ಯ ಬಂದ್ಲು.
ಬಿಡಾತಿಲ್ರಿ ಇಲ್ಲಿ ಬರೀ ಆದಿದ್ ಲಪಡ ಹೇಳತ್ತಾರ. ಅದ್ ಬಂದೈತಿ ಇದ್ ಬಂದೈತಿ, VIPಗಳಿಗೆ ಆಟ ಪರ್ಮಿಷನ್ ಐತಿ, ಹಂಗ ಹಿಂಗ ಹೇಳತ್ತಾರ. ಸುಮ್ಮ ಏನೈತಿ ನಮ್ಗೇನ್ರಿ ಗೈಸ್, ಹಿಂಗ ಹಸರಟ್ಟಿದ್ರ ಸಾಕ್ರಿ, ನಾವು ಬಾಲ್ಯದ ಮುಟ್ಟಿ ಹೋಗ್ತೈತಿ. ಟಿ ಟಿ ಮಾತ್ರ ಹಿಂಗ್ ನಿಂತತ್ರಿ ತಿಂಡಿಲಿ. ಅಲ್ಲಿ ಒಬ್ರು ಸಾಹೇಬ್ರ ಅದಾರ ಎತ್ತಾರ ಇಲ್ಲಿ. ಪೊಲೀಸಿಗೆ ಏನ್ ಸಿಟ್ಟು ಬರತೈತಿ ಗೊತ್ತೇನ? ಅವ್ನ ತಲಿ ಮೇಲೆ ಚಸ್ಮಾ ಹಾಕೊಂಡ್ ಚಿಂಗಮ್ ತಿನ್ಕೊಂಡ್ ಮಾತಾಡತ್ತಾನಲ್ಲ, ಅದ್ ಸಿಟ್ಟು ಬರತೈತಿ.
ಹಾಕೋಬಾರ್ದ ನೋಡಿದ್ರೆ ಅನ್ಸತ್ತೆ, ಹಾಕೋಬಾರ್ದಾಗಿತ್ತು ಸುಮ್ಮನೆ.
ಗೈಸ್, ನೋಡ್ರಿ ಇಲ್ಲಿ ಹೆಂಗ್ ನಿಂತಾನ ಸಾಹೇಬ್ರ.
ಹುಡುಗಿಯರ್ ಹೋಗಿ ಮಾತಾಡ್ತಾರೆ, ಹುಡುಗಿಯರ್ ಹೋಗಿ ಪೊಲೀಸ್ ಜೊತೆ ಮಾತಾಡಿ ಏನ್ರ ಕೆಲಸ ಆಕೈತಿ. ಹುಡುಗರು ಅಂದ್ರೆ ಹ್ಞೂ ಅನ್ನ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಅಕ್ಕ, Doodhsagar ಆ ಕಡೆ. Doodhsagar.
Doodhsagar.
ಹಾಂ, trekking, walking.
Trekking, walking ನೇ.
ಹಾಂ, ಒಬ್ಬರೇ ಈ ಕಡೆ ತಾರು, ಒಬ್ಬರೇ ಈ ಕಡೆ ತಾರು, ತಿಳಿಯಾತಿಲ್ರಿ. ಕರ್ನಾಟಕದಿಂದ ಯಾರ್ಯಾರು ಟ್ರೆಕ್ಕಿಂಗ್ ಹೋಗಾರಲ್ಲ ಅವರಿಗೆಲ್ಲ ಕರ್ನಾಟಕದಿಂದ ಬಂದ್ ಮಾಡ್ಯಾರ್ರಿ. ಗೋವಾ ಕಡೆಯಿಂದ ಎಂಟ್ರಿ ಆಗಿ ನೀವು ಟ್ರೆಕ್ಕಿಂಗ್ ಮಾಡ್ರಿ ಅಂತ ಹೇಳಕತ್ತಾರ್ರಿ ಅವ್ರು. ನಿನ್ನೆ ರಾತ್ರಿನ ಎಷ್ಟೋ ಜನ ಸಿಕ್ಕಿದಕ್ಕೈತಿಲ್ಲ ಬಡ್ದಾರತ್ರ ಗೈಸ್ ಪೊಲೀಸರ. ಯಾಕಂದ್ರೆ ಪೊಲೀಸರ ಅಲ್ಲಿ ಅದಾರ ಈಗ, ಅವ್ರ ನಮಗೆ ಇದನ್ನ ಇನ್ಫಾರ್ಮೇಶನ್ ಎಲ್ಲ ಕೊಡಾತಿರಿ ಗೈಸ್. ಕನ್ನಡದವ್ರು ಇದ್ರ ಅವ್ರ ಗೈಸ್. ನೀರ್ ಹೆಂಗ್ ಬರತೈತಿ?
ಇದು ಮುರಿದಿಲ್ಲ ನೀ.
ಮುರಿದ್ಲಕ್ಕ ನೀನು?
ಈ ಟ್ರಿಪ್ ಬರಾಕತ್ತಿ ಫ್ಲಿಪ್ಕಾರ್ಟ್ ತರ್ಸಿನ
ಕ್ಯಾಪ್ ಮುರಿದು ಬಿಟ್ಟಾರಿ ಅವ್ರು. ಕ್ಯಾಪ್ ಫ್ಲಿಪ್ಕಾರ್ಟ್ದಿಂದ ಕ್ಯಾಪ್ ಆರ್ಡರ್ ಹಾಕಿರ ಅವ್ರ, ಮುರಿದು ಕಳಿಸ್ಬಿಟ್ಟಾರಿ ಅವ್ರದ್ದು.
ಮೀಶೋದು ಯೂಸ್ ಮಾಡಲ್ಲ.
ಗೈಸ್, ಅದು ಮೀಶೋದ ತರ್ಲಿ, ಮಿಂತ್ರಾದ ತರ್ಲಿ, ಬಟ್ ಇಲ್ಲಿ ಹೇಳುದೇನ ಫ್ಲಿಪ್ಕಾರ್ಟ್, ಅಮೆಝಾನ್ ಹಂಗೈತೆ.
ಬಾಯಿಲೆ ಅದು ಜಲ್ದಿ ಬರ್ತೈತಿ.
ನಮ್ಮ ಟಿ ಟಿ ನೋಡು, ಟಿ ಟಿ ಒಂದಿಟ್ಟು ಹೊಲ್ಸಾಗಿಲ್ಲ, ಹೆಂಗ ರಾಡಿನಾಗಿಲ್ಲ.
ಹಂಗ ಓಡ್ಸೋರ್ ಹಂಗದಾರ, 20-40 ಸ್ಪೀಡ್ನಾಗ ಓಡ್ಸಾರ.
ಒಟ್ಟ 50-60 ಸ್ಪೀಡ್ ಲಾಸ್ಟ್. ಅವ್ ಎಲ್ಲಾರ ಕೇಳ್ಸ್ಕೊಂಡತ್ತೀವಿ ಹೊಡ್ಯಾಗೆ ಇಲ್ಲ ಗಾಡಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹಂಗೆ ನೀರು ಬರತೈತಿ. ಇದು ದೂದ್ ಸಾಗರದಿಂದ ಬರೋದು ನಾನು ನೀರನ್ನ ಅಂತ ಹೇಳತ್ತಾರೋ, ನನಗೂ ಏನು ಗೊತ್ತಿಲ್ಲ. ಇದು ದೂದ್ ಸಾಗರದಿಂದ ಬರತೈತಿ, ಎಲ್ಲಿದ್ ಬರತೈತಿ? ದೂದ್ ಸಾಗರದನ ಡನ್. ದೂದ್ ಸಾಗರದ ನೋಡ್ರಿ ಗೈಸ್ ಅದು. ನಾ ಈ ಕಡೆ ಯಾಕೆ ಹೊಂಟನೆ ತಿಳ್ಕೊಬೇಡ್ರಿ. ಇವ್ ಹೆಂಗ್ ನೋಡ್ತಾರ ನೋಡ್ರಿ ಗೈಸ್ ಇವ್ರು ಲಾಗ್ ಅದು ಮಾಡಾಕತ್ತ ಅಂತಲೇ. ಹಾ, ಹಾಯ್ ಅಕ್ಕ.
ಕ್ಯಾಮ್ರಾ ನೋಡಿಲ್ಲ ಅವ್ರು.
ಅಕ್ಕ ಹಾಯ್.
ಆಂಟಿಗಳು ಅದಾರ ಅದ್ರಾಗೆಲ್ಲ.
ಕೆಟ್ಟ ಸಮಾಧಾನ ಅನ್ರಿ ಅಂತ ಮಾತಾಡ್ತಾರ ನೋಡ್ರಿ. ಇದನ್ನ ನೋಡ್ಬೇಡ್ರಿ, ಇಲ್ಲಿ ನೋಡ್ರಿ ಸಗಣಿ ಹಾಕೈತಿ ಆಕಳ. ಇವ್ರು ಎಲ್ಲ ಬಂದ್ ನಿಂತಾರ, ಇಲ್ಲಿ ಒಂದು ಆಕಳ ಬಂದ್ ಸಗಣಿ ಹಾಕಿ ಹೋಗ್ಬಿಡ್ತಾರೆ ಸೆಂಟರ್ದಾಗ. ನಾವು ಜಿಗಿದಾಡಿದೀವಿ ಹೋಗ್ಬೇಕಂತ ಹೇಳಿ, ಬಟ್ ಕೆಲ್ಸ ಆಗಿಲ್ಲ. ಯಾವ್ದೋ ಒಂದು ಮೂಲೆ ಅಂತ ಹೋಗ್ಬೇಕಂತ ಏನದ.
ಪ್ಲಾನ್ ಕ್ಯಾನ್ಸಲ್ ಮಾಡ್ಯಾರ, ಅದಕ್ಕೆ ವಾಲಿ ಮನೆಗೆ ಹೊಂಟಿವಿ ಇಷ್ಟ, ಮತ್ತೇನಿಲ್ಲ.
ಏನಿಲ್ಲ.
ಕೋಲೆಂ.
ಮೋಲೆಮ್ ಕೋಲೆಮ್.
OLLEM.
No, KOLEM.
Meesho.
Shopsy Shopsy.
ಇಲ್ಲಿ ಅಡಿದಾಸ್ ಎಟ್ರಿ ಇದಕ್ಕ?
ಸ್ಪೆಲ್ಲಿಂಗ್ ಕರೆಕ್ಟ್ ಇಲ್ಲ ನೋಡ್ರಿ.
10,500.
ಏ, ಇಲ್ಲ ಇಲ್ಲ, ಅಷ್ಟು ಸುಳ್ಳು ಹೇಳಂಗಿಲ್ಲ, 4000.
ಅಟ್ಟು ಸುಳ್ಳು ಹೇಳಲ್ಲ, ಸ್ವಲ್ಪ ಸುಳ್ಳು ಹೇಳ್ತಾರ. ನೀ ಅನಾವನ ಈಗ ಹೇಳಿದಕ್ಕೆಲ್ಲ ಹೂ ಅಣಬೇಕು, ನೀ ಅಣಬೇಕು. ಇಲ್ಲಾರ Doodhsagar ನೋಡಿ, ಇಲ್ಲಿ ನೀರ್ ಎಲ್ಲಿ ಬೀಳ್ತಿರ್ತಾವ.
ನಂದ್ ಅಟ್ಟ ಬಿಡ್ರಿ ನೀವು, ಬೇಕಾದ್ರೆ ಚೆನ್ನಪ್ಪ ನಾವು ಕೇಳ್ರಿ ಅವರು.
ಅಣ್ಣ ಅಣ್ಣ ಹೇಳಿ.
ಏನು ಹೇಳವಲ್ರ.
ಬರಾಗಿಂದ ಅಲ್ಲಿ ಏನ್ ಗಪ್ ಕೂತಾರಲ್ಲ, ಅಟ್ಟೆ ಒಂದ ಸೆಲ್ಫಿ ತಕೊಂಡ್ ಅಲ್ಲೇ ಗಪ್ಪ ಕೂತಾರ ಅವ್ರು. ಒಂದು ಸೆಲ್ಫಿ ತಕೊಂಡ್, ಒಟ್ಟ ಒಂದ್ ಸೆಲ್ಫಿ ತಕೊಂಡ್ ಆರಾಮ್ ಕೂತ್ ಬಿಟ್ಟಾರ ಅವ್ರು.
ಸಿಂಗಲ್ ಸೆಲ್ಫಿನೋ?
ಕಪಲ್ ಸೆಲ್ಫಿ ಅದು.
Couple
selfie.
ಸೀಕ್ರೆಟ್ ಸೆಲ್ಫಿ ಕರೆ ನನ್ನ ಸ್ನ್ಯಾಪ್ ಒಳಗೆಲ್ಲ ರಿವೀಲ್ ಆಗೈತೆ ಅದು.
ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು.
ರೈಲ್ವೆ ಟ್ರ್ಯಾಕ್ ಈ ಸಾಹೇಬ್ರ ಅದಾರಲ್ಲ ಇಲ್ಲಿ, ಏನು ಸಾಹೇಬ್ರ Doodhsagar ನೋಡ್ಬೇಕಂತ ಬಂದೀವಿ.
ನಾನು ನಿಮ್ಮ
ಇಲ್ಲೊಂದು ಬಸ್ ಸ್ಟ್ಯಾಂಡ್ ನೋಡಿ ಫಸ್ಟ್ ಕ್ಲಾಸ್ ಊಟ ಮಾಡ್ಬೇಕಂತ ಬಂದೀವಿ.
ಬೆಳ್ತಂಗಡಿ ಬೆಳ್ತಂಗಡಿ.
Doodhsagar ಇವತ್ತು ನೋಡಕ್ಕಾಗಲ್ರಿ, ಇವತ್ತ ಗೋವಾ ತಿರ್ಗಾಡ್ಬೇಕು. ಗೋವಾ ತಿರ್ಗಾಡಿ ನಾಳೆ ಬರ್ಬೇಕು. ಸೊ ಇಲ್ಲಿ ಬರತ್ತಾರ ಅಡಿಗೆ ಭಟ್ರು, ಅಡಿಗೆ ಗಿಡಿಗೆ ಮಾಡ್ತಾರ. ಇಲ್ಲಿ ಗಟಾರದ ನೋಡ್ರಲ್ಲಿ ಹೆಂಗ್ ನೀರ್ ಚಲೋ ನೀರ್ ಬರ್ತಾವ. ನಮ್ಮಲ್ಲಿ ಅದಾವಪ್ಪ ಗಟರ್ಗಳು ಅವು. ಇಲ್ಲ ಗೈಸ್, ಇಲ್ಲಿ ಗಟರ್ ನೋಡ್ರಿ ಎಷ್ಟ್ ಚಂದ ಕ್ಲಿಯರ್ ವಾಟರ್ ಅದಾವ.
ಜಳಕ ಮಾಡಿದ್ರ ಬನ್ನಿ ಗೈಸ್ ಇಲ್ಲಿ.
ನಮ್ಮಲ್ಲಿ ಅದಾವಪ್ಪ ಗಟರ್ಗಳು.
ಒಂದು ಆಡ್ತಾವಪ್ಪ ಅದ್ರಾಗ.
ಇದು ಗಟ್ರ ಅಲ್ರಿ, ಇದು ಗಟ್ರ ಅಲ್ಲಿ ಇದು.
ಅಣ್ಣ ತಂಬಾಕದು ಏನಿಲ್ಲ. ಈಗ ಅಣ್ಣ ನೋಡ್ರಿ ಇಲ್ಲಿ ಚುಣಮುರಿ ವ್ಯವಸ್ಥೆ ಎಲ್ಲ ತರ ಆತಾನು, ಫುಲ್ ಚಿಲ್ ಅದಾನ ಈಗ ಅಣ್ಣ. ಚಸ್ಮಾದು ನೋಡ್ರಿ ಹೆಂಗ್ ತಲಿ ಮ್ಯಾಗ ಹಾಕೋದು ಅಂದ್ರ ನೀವು ನೋಡಿದವ್ರ ಪಟ್ನ ಕಣ್ಣದು ಇಲ್ಲಿ ಇದಾವ ತಿಳ್ಕೊಬೇಕು ನೀವು.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಆಟೋಕೊಂಟು ಲೆಕ್ಕಕ್ಕೆಲ್ಲ ಹುಡುಗ ಟ್ರಿಪ್ಪಿಗೆ ಬಂದಾನ ಬಂದಾನ ಬರೀ ಮಕ್ಕೊಂದ ಬರತ್ತಾನ ಅವ.
ಕರೆ ನಿನ್ ಸ್ಮೈಲ್ ತುಂಬಾ ಚೆನ್ನಾಗಿದೆ ಅಣ್ಣ. ನೋಡ್ಲ ಭಾಳ ಹಾಸ್ತಾರಪ್ಪ ಅಣ್ಣ.
ಚೆನ್ನಾಗಿದೆ, ಪ್ಲೀಸ್ ಹಾಕ್ಬಿಡಿ ಒಂದ್ಸಲ.
ಅನ್ನ ಮಾಡಿ ಅಕ್ಕಿ ಹಾಕ್ತಿರು, ಅಕ್ಕಿ ಹಾಕಿ ಅನ್ನ ಮಾಡ್ತಿರು.
ಒಟ್ಟೆಲ್ಲ ಮಾಡಿ ನಿಮಗ್ ತಿನ್ನಾಕ್ ಕೊಡ್ತೀವಿ.
ಅವ್ರಿಗೂ ಏನ್ ಹೇಳ್ಬೇಕು ತಿಳಿಲಿಲ್ಲ, ಸೊ ಮಾಟ ಹೇಳ್ರಿ ಅವ್ರ.
ಒಟ್ಟೆಲ್ಲ ಮಾಡಿ ನಿಮಗ್ ತಿನ್ನಾಕ್ ಕೊಡ್ತೀವಿ.
ಗೈಸ್ ಇಲ್ಲೆಲ್ಲ ಅಡಿಗೆ ಮಾಡತ್ತಾರ, ಉಪ್ಪಿಲ್ಲ, ಉಪ್ಪು ತರಕ್ ಸಾಂಗ್ಲಿ ಅನ್ನೋದು ಕಳ್ಸ್ಯಾರ. ಈ ವಿಡಿಯೋ ನೋಡಿದ್ರ ಸಾಂಗ್ಲಿನ ಹೆಂಗ್ ಬೈತಾನ ಹೇಳಣ್ಣ.
ಗೋವಾಕ್ ಹೋಯ್ತಂದಾರ ಅವ್ರು.
ಉಪ್ಪಿನ ರೇಟ್ 1 ಕೆಜಿ 25 ರೂಪಾಯಿ. ಅದು ಹೋಗಿ ಬರಕ್ಕೆ ಎಷ್ಟು ಖರ್ಚಾಗೈತೆ ಆಮೇಲೆ ಗಾಡಿ?
ಆತ ಒಂದ್ 10 ಕಿಲೋಮೀಟರ್ ಹೋಗಿರ್ತಾನ, ಮೊದ್ಲ 18 ರೂಪಾಯಿ ಕಿಲೋಮೀಟರ್ ಹಿಡ್ದಾರ ನಮಗ.
ಇವ್ರ ಅಲ್ಲ ತಗೊಳತ್ತಿದ್ದೀವಿ, ಅವ್ರ ಯಾರು 4 ಮಂದಿ ಹಿರಿಯರು ತಗೋಬೇಡ ಅಂತ ಬಿಟ್ಟು ಬಂದಾರ.
150 ರೂಪಾಯಿ ಒಂದು ಉಪ್ಪಿನ ಪ್ಯಾಕೆಟ್.
ಇಲ್ಲಿ 180 ರೂಪಾಯಿ ಕೊಂಡಿಸಿರ್ ನಮಗ.
ಸಾಯಂಕಾಲ ಎಂಟ್ರಿ ಕೊಡ್ತಾನ.
ಬಸ್ರಿ ಹೆಂಗ್ಸ್ ಬಂದಂಗ್ ಬರ್ತೀಯಲ್ಲೋ.
ಒಂದ್ ನಾಲ್ಕೈದು ಕಿರಾಣಿ ಅಂಗಡಿ ಗೇರು ಸಿಗಂಗಿಲ್ರಿ ಅವ್ರು. ಈ ಶೋಪ್ 20 ರೂಪಾಯಿ ತಗೋತಾರ ಇದಕ್ಕೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಲೈಫ್ ಒಳಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ರೀ ಈ ಥರ TT ಒಳಗೆ ಬಂದಿದ್ದ. ಯಾಕಪ್ಪ ಅಂದ್ರೆ ನಾವು ಆದ್ರೆ ಏನೈತಿ ಬೈಕ್ ತೊಗೊಂಡು ಹೋಗಿರ್ತಾನೆ, ಎಲ್ಲಾರ ಹಿಂಗೆ ಅಣ್ಣಗಳ ಜೊತೆ ಒಂದು ಇಬ್ಬರು ಜನ ಮೂರು ಜನ ಅಟ್ಟ ಹಿಂಗೆ ತಾರ್ ತೊಗೊಂಡು ಹೋಗಿರ್ತೀವಿ ಅಥವಾ ಕಾರ್ ತೊಗೊಂಡು ಹೋಗಿರ್ತೀವಿ, ಏನಾದರೂ ತೊಗೊಂಡು ಹೋಗಿರ್ತೀವಿ ರೀ. ಬಟ್ ಲೈಫ್ನಾಗ ಫಸ್ಟ್ ಟೈಮ್ ರೀ ಈ ಥರ TT ತೊಗೊಂಡ ಫ್ರೆಂಡ್ಸ್ ಜೊತೆ ಎಲ್ಲ ಒಂದು ಸ್ವಲ್ಪ ಅಕ್ಕಗಳು ಅದಾರ ಅವ್ರ ಜೊತೆ ಎಲ್ಲ ಬಂದಿದ್ದು ಫಸ್ಟ್ ಟೈಮ್ ರೀ. ಈ ಥರ ತಿರ್ಗಾಡಕ್ಕೆ ಬಂದಾಗ ಏನೈತಿ ಫುಲ್ ಖುಷಿ ಅನಿಸ್ತೈತಿ ರೀ, ಮಜಾ ಮಾಡ್ಬೋದು ರೀ ಗೈಸ್. TT ಒಳಗದು ಬಂದ್ರೆ ಹಂಗೆ ಸಾಂಗ್ ಅದು ಇದು ಇರ್ತೈತಿ, ಬಟ್ ಸ್ಲೋ ರೀ ಗಾಡಿ, ಸ್ಲೋ ಹೋಗ್ಬೇಕು. 80 70 80 70 ಇಷ್ಟ ಹೊಡಿತಾರ ಅವ್ರ. ಗೈಸ್ ಅವ ಅಣ್ಣ ಏನೈತಿರಲ್ಲ ಫಸ್ಟ್ ಟೈಮ್ ಗೋವಾಕ್ ಬಂದಾನ್ರಿ ಈ ಕಡೆ, ಇವ್ರಿಗೆ ಅಡ್ರೆಸ್ ಹೇಳತ್ತ ನಾನು. ನಮ್ಮನ ದಾರಿ ತಪ್ಸ್ಯಾರಿ ಇವ್ರು ಮುಂಜಾನಿಂದ Doodhsagar ಕರ್ಕೊಂಡು ಹೋಗ್ಕಣ ಅಂತ ಹೇಳಿ ಅವ್ರಿಗೇನು ಅಡ್ರೆಸ್ ಹೇಳ್ತಾರೆ ಅಂಬಲ್ ಮಾರ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಅಕ್ಕರಿ ಅಡಿಗೆ ಏನು ಮಾಡತ್ತೀರಿ?
ಈಗ ರೈಸ್ ಆತು ಪಜ್ಜು, ಶೇರ್ವಾ ಮಾಡತ್ತೀವಿ.
ಓ ಭಟ್ರೆ,
ಹಾ
You know ನಾ ಶೇರ್ವಾ?
ಓ ಭಟ್ರೆ,
ಶೇರ್ವಾ ಅದ್ರ ಅಂಡ ಕರಿ.
ಅಂಡ ಕರಿ ಅಡಿಗೆ ಮಾಡೋಕ್ಕಿಂತ ಹೆಚ್ಚು ಬದಲು ತಳಗ್ ಚೆಲ್ಲಾಡ್ಯಾರ ಅಣ್ಣ.
ಹಾ ನಡೀದ ನಾವು ಪಜ್ಜು ಮನಿ ಅಲ್ಲಿದ
ಇಲ್ಲಿ ನೋಡ್ರಿ, ಇಲ್ಲಿ ತಾಟ ಮ್ಯಾಗೆಲ್ಲ ಕಟ್ ಮಾಡತ್ತಾರ ಇವ್ರು.
ನೋಡ್ ಪಜ್ಜು, ಕಾಡ್ನ್ಯಾಗ ಅದೀವು, ಕಾಡ್ನ್ಯಾಗ ಅದೀವು.
ಹಾ ಕಾಡ್ನ್ಯಾಗ ಹತ್ತಿದ.
ಮನಿ ಬಿಟ್ಟು ಇಲ್ಲಿ ಬಂದಿ ಅಂದ್ರೆ ಕಾಡ ಅದು.
I agree.
ಇದನ್ನೆಲ್ಲ ನೋಡಿ ಮೂಕ ವೀಕ್ಷಮಿತ.
No words.
ಇದೆಲ್ಲ ಬೇಕಾ ನಿನ್ಗೆ?
ಊಟಕ್ಕೆ ಮಂದಿ ಬಂದಾರಿ.
ಓ, ಅತಿಥಿ ದೇವೋ ಭವ, ಅವ್ರನ್ನ ಕರ್ಕೊಂಡ್ ಬರ್ಬೇಕಷ್ಟೇ ಈಗ.
ಗೈಸ್ ನೋಡ್ರಿ, ಅಲ್ಲಿ ಊಟಕ್ಕೆ ಬಂದಾರು ಪಾಪ ಇವ್ರು, ಅಡಿಗೆ ಮಾಡೋರು ಬಡ ಬಡ.
ಗೋವಾದಾಗ ನಮ್ಮ uttarkarnatakaದ ಊಟ ತೋರ್ಸ್ಕೊಂಡು.
ಸತ್ತೋಕವ ಪಾಪ. ಇಲ್ಲೇ ರೀ 90 ಬೀರ್ ಬಡಿದು ಮಕ್ಕೋದು ಅರ್ಧ ಪರಪರ ಅವ್ರಿಗೆ. ಇಲ್ಲಿ ನೋಡ್ರಿ ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ ಒಂದು ಮುಸ್ತಫ ಪಾರ್ಟ್ 2 ರೀ. ಅಣ್ಣ ಇವು ಏನ್ರಿ ಇವು ಕೈ ಚೀಲನ್ರಿ ಏನ್ರಿ ಇವು? ಅಣ್ಣ ರೀ ನಿಮ್ ಕಡೆ ಏನತ್ತಾರ ಇವಕ್ಕ? ಅಣ್ಣ ಒಟ್ಟು ಸ್ಮೈಲ್ ಮಾಡಿ ಬಿಡ್ತಾನ್ರಿ, ಏನೋ ಮಾತಾಡಲ್ರಿ. ನೋ ವರ್ಡ್ಸ್, ಮಾತಾಡ್ರೆ ಕಾಂಟ್ರವರ್ಸಿ ಆಕತ್ತದ ಅಣ್ಣ.
ಅವ ಅಣ್ಣ ಹಂಗ ಅವನ ಕರ್ಕೊಂಬರ್ಬಾರ್ದ, ಕರ್ಕೊಂಬಂದ್ ತಪ್ಪು ಮಾಡಿದ್ವಿ. ಅದ ಯಾವ ಟ್ಯಾಟೋ ಹಾಕ್ಯಾರ ಅವಾಗ.
ಅಕ್ಕ ರೀ ಮುಖಕ್ಕೆ ಏನ್ರಿ ಹಚ್ಕೋತೀರೇನ್ರಿ? ಇಲ್ಲ ಏನ್ರಿ ಹಚ್ಕೋರ್ಲಿ ಚಂದರಿ ಕಾಣ್ತೀರಿ.
ಮರ್ಯಾದೆ ಏನೂ ಇಲ್ಲ.
ಎತ್ತರ ಸಾಂಬಾರ್
ಕೊಡ್ರಿ.
ಗೊತ್ತಿಲ್ಲ, ಕೇಳಾಗಿಲ್ಲ.
ಕೈ ಮ್ಯಾ ಹಾಕಿದ.
ಬೈ, ಇಂಥ ಊಟ ಎಲ್ಲಿ ಸಿಗ್ತೈತೆ ಹೇಳಿ ನನಗ? ಗೋವಾದಾಗ ಹೋದ್ರು ಸಿಕ್ಕಿತ್ತಾನೆ ಹೇಳಿದ.
ಇಂಥ ಊಟ ಸಿಗಲ್ರಿ, ಜವಾರಿ ಊಟ.
ನಂಗೆ ಜಮಖಂಡಿ ಸಿದ್ಧಲಿಂಗೇಶ್ವರ ಖಾನಾವಳಿ ನೆನಪತ್ ನಂಗೆ, ಸಿದ್ಧಲಿಂಗೇಶ್ವರ
ಜಮಖಂಡಿ ಜವಾರಿ.
ಸರಿ ಸುಮಾರು ಒಂದ್ ಅರ್ಧ ಗಂಟೆಗಳ ಕಾಲ ಇಲ್ಲೇ ಊಟ ಗೀಟ ಮಾಡಿ ರೆಸ್ಟ್ ಮಾಡತ್ತೀವ್ರಿ. ಇಲ್ಲೈತಿ ಟಿ ಟಿ ಥರ ಎಲ್ಲ ರೆಸ್ಟ್ ಮಾಡಿದ್ಮ್ಯಾಗ ಇನ್ನೇನೈತಿ ಗೋವಾ ಕಡೆ ಹೋಗ್ಬೇಕ್ರಿ. ನನಗೆ ಇದು ಒಂದ್ ಚಲೋ ಅನಿಸ್ತ್ರಿ ಗೈಸ್. ಏನಪ್ಪಾ ಅಂದ್ರೆ ನಾವ ಎಲ್ಲ ಅಡಿಗೆ ಸಾಮಾನೆಲ್ಲ ತಂದ ಮಾಡ್ಕೋಬೇಕ್ರಿ. ಮತ್ತು ಗೋವಾದಾಗ ಇನ್ನೊಂದು ಹೇಳ್ಬೇಕಂದ್ರೆ ಗೋವಾದಾಗ ಲೋಕಲ್ ಎಲ್ಲಿ ಹಿಂಗೆ ಅಡಿಗೆದು ಮಾಡ್ಕೊಕ್ ಬಿಡಲ್ರಿ. ಬೇಕತ್ತಾರ ಅವ್ರು ಬಂದು ಇಲ್ಲಿ ಹೋಟೆಲ್ ಇರ್ತಾವ ತಿನ್ನಾಕ ಏನಾಕತಿ ಹಂಗೆ ಹಿಂಗೆ ಈ ಥರ ಎಲ್ಲ ಕಾಂಟ್ರವರ್ಸಿ ಅದಾತ್ರಿ. ನನಗೂ ಹೇಳೋರಿಂದ ತಿಳ್ಕೊಂಡಿದ್ದ ಅಷ್ಟೇ ರೀ.
ಮೊದಲ ಕವಿತೆ ಬರೆದ ದಿನ.
ಇಲ್ಲಿ ಮುಟ್ಟಿದರೆ ಮುನಿ ಐತಿ ನೋಡ್ರಿ.
ಆಟ ಮಾತ್ರ ಮಾಡ್ತಾನ ಗೈಸ್, ಅದಕ್ಕೆ ಹಂಗೆ ಬಡತಾವ.
ಇಲ್ಲೇ ನಾವು ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಿದೀವಿ ರೀ. ಸೊ ಇಲ್ಲಿಂದ ನಮ್ಮ ನಡೆ ಗೋವಾ ಕಡೆ ರೀ. ಸೊ ಎಲ್ಲರೂ ರೆಡಿ ಆಗತ್ತಾರ, ಗಾಡಿ ಆಗತ್ತಾರ. ಸೊ ಇಲ್ಲಿಂದ ಗೋವಾಕ್ಕೆ ಹೋಗ್ರಿ ಬರ್ರಿ. ಗೋವಾಕ್ಕೆ ಸ್ವಾಗತ ಸುಸ್ವಾಗತ. ಗೋವಾದಾಗ ನಾವು ಇದೀವಿ ರೀ. ಬಟ್ ಇಲ್ಲಿ ಏನ್ರಿ ಗೈಸ್ ಎಲ್ಲ ಲಪಡ ಐತಿ. ಇಲ್ಲಿ ಗಾಡಿ ನಿಂದ್ರಸಾಕ ರೇಟ್ ಎಷ್ಟು ಹೇಳ್ರಿ? 300 ರೂಪಾಯಿ ತಗೋತಾರೆ ಇಲ್ಲಿ ಒಂದು ಬೈಕ್. ನಾವು ಕಾರ್ ಪಾರ್ಕ್ ಮಾಡ್ಬೇಕಂದ್ರೆ 300 ರೂಪಾಯಿ. ಅದು 3 ತಾಸಿಗೆ 300 ರೂಪಾಯಿ ಅಂತ್ರಿ. ಎಷ್ಟನೇ ಸಲ ನಾ ಗೋವಾಕ್ ಬರೋದು?
ಒಂದನೇ ಸಲ.
ಒಂದನೇ ಸಲ ಗೈಸ್. ಒಂದನೇ ಸಲ ಬಂದವ್ರು ನಮ್ಗತೆ ಹುಚ್ಚಾಗ್ಬಿಟ್ಟಿರ್ತಾರ ಅವ್ರು, ಗೊತ್ತೈತೆ ನನಗೆ.
ಗಾಡಿ ಮ್ಯಾಗ
ಯಾರನ್ನ?
ಅಲ್ಲಿ ಗಾಡಿ ಮ್ಯಾಗ.
ಅಯ್ಯೋ ಏ ಬಿಡೋಣ, ಇಲ್ಲಿ ಏನ್ ತೋರ್ಸೋದು, ಅಂಜಿಕೆನ ಬರೋದು.
ನಾನು ಬರ್ತೀನಿ.
ಕಟ್ಟಿ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
100ಕ್ಕೆ 101% ಅಣ್ಣ ನಮ್ಮ ಸೈಡ್ ಮಂದಿ ಒಬ್ಬರು ಇರ್ತಾನಂತ ಹೇಳುತ್ತೆ.
ನಮ್ಮ ಮಂದಿನ ಬಿಡು, ಮುಂದೆ ತೋರ್ಸ ಮಂದಿ ಮುಂದೆ ತೋರ್ಸ.
ಗೈಸ್. ಮುಂದೆ ಇಂದ ನೋಡ್ರಿ ಗೈಸ್ ಮಂದಿ ಅದಿರ್ಲಿ, ಬಟ್ ನಮ್ಮ ಸೈಡ್ ಒಬ್ಬರು ಇರತ್ತ ನೋಡ. K48 ಅನ್ನೋದು ಒಂದರ ಇರತೈತಿ ಗಾಡಿ.
ಗೈಸ್, ತಿಂಡಿ ಹುಡುಗಿಯರ ಬರತ್ತಾರ, ಅವ್ರು ತೋರ್ಸ್ಬಿಟ್ಟು ನಮ್ಮನ್ನ ತೋರ್ಸಕತ್ತ. ಏನ್ ಮಾಡ್ತೀರ ಗೈಸ್?
ಗೈಸ್ ಹುಡುಗ್ಯಾರ ಏನ್ ಮಾಡ್ತೀರಿ?
ನೋಡ್ಲಿ ಬಿಡು ಮಾರ, ಕಣ್ಣು ತಂಪು ಮಾಡ್ಕೊಳ್ಳಿ ಇವತ್ತು ನೋಡಿ ನೋಡಿ ಗೈಸ್, ತೋರ್ಸ್ ಮುಂದೆ ತೋರ್ಸ್.
ಗೋವಾದಾಗ ಇವ್ ಮೊದ್ಲೇ ಹೇಳ್ರಿ ಗೈಸ್, ಜಾತ್ರೆ ಅದಾವ್ರಿ. ಯಪ್ಪ ಇವ್ ನಾವು ಅವ್ರನ್ನ ನೋಡಕ್ಕಾಗತ್ತು. ಇನ್ ಪ್ಲಾಸ್ಟಿಕ್ ಒಂದು ಹಾಕೊಂಡಾರ ಮ್ಯಾಗ, ಅದನ್ನೇ ನೋಡೋದು. ಯಪ್ಪ ಗೈಸ್,
ನೀವು ಯಾವ ಬೇಕಾದ್ ನೋಡಿ, ಎಲ್ಲ ಮಾತ್ರ ಏಷ್ಯನ್ ಪೇಂಟ್ ಹೊಡೆದಿರ್ತಾವ.
ಏಷ್ಯನ್ ಪೇಂಟ್.
ಎಲ್ಲ ಏಷ್ಯನ್ ಪೇಂಟ್.
ಈ ಸಮುದ್ರ ಹೊಲಸ ಇದಕ್ಕ ಸಾಕ್ ಸಾಕಾಗೈತಿ. ನಮ್ಮ ನೋಡತಾರ ಅವ್ರು ಅರ್ಧ ಮಂದಿ. ಇಲ್ಲ, ಇವ್ರು ಏನ್ ಮಾಡ್ಕೊತ ಹೊಂಟಾರ ಅಂತೇಳಿ. ಅಣ್ಣ, ನೀನು ತೋರ್ಸು ನೆವ ಮಾಡಿ ಅವ್ರನ್ನ ತೋರ್ಸತ್ತಾನ. ಈ ಕಡೆ ಮಾತಾಡ್ಕೊತ ಹೇಳು.
ನೋಡ್ರಿ, ಇವ್ರ ನೋಡ್ರಿ.
ಒಬ್ಬೊಬ್ರನ್ನು ಎಕ್ಸ್ಪ್ಲೋರ್ ಮಾಡಕತ್ತಾರ. ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಂದ್ರೆ ಒಬ್ಬೊಬ್ರನ್ನ ಎಕ್ಸ್ಪ್ಲೋರ್ ಮಾಡತ್ತಾರ.
ಗೈಸ್, ಯಾವ್ದು ಬೇಕಾ ತಗೋರಿ, ಓನ್ಲಿ 10 ರೂಪಾಯಿ. ಚೀಪ್ ಮಸ್ತ್ ಮಾಲ್.
ಇವರೆಲ್ಲ ಅರ್ಬೇರಿ ಎಲ್ಲಿ ತರ್ತಾರೆ ಅಂಬಲ್ಲ.
ನೋಡ್ರಿ, ಹಿಂಗೊಂದ್ ಅರಿಬಿ ಹಿಂಗೊಂದ್ ಅರಿಬಿ ಕಟ್ಕೊಂತಿರ್ತಾರ ಅದನ್ನ. ಅವ್ನು ಎಲ್ಲಿ ಕಟ್ಕೊತಾರೆ ಆಮೇಲೆ.
ಇವ್ನು ಎಲ್ಲಿ ತಂದವ್ರು ಮಾರ್ರೆ. ಇದನ್ನೆಲ್ಲ ನೋಡಿ ಹುಚ್ಚಾಗ್ಬಿಟ್ಟಿನಿ ಇಲ್ಲಿ ಬಂದು.
ಹುಚ್ಚ ಬಿಟ್ಟಿತ್ ಬಿಡ್ರಿ, ಜೀವನ ಮಾಡೋದು ಅಲ್ಲಿ ಅನ್ಸೈತಿ ನಮ್ಗೆ.
ಅಂತ ಇಲ್ಲಿ ಎತ್ತ ಬಿಟ್ಟಾರ್ರಿ ಅಡ್ಡ ಅದ್ಯಾಗ.
ಸಿಂಕ್ ಮಾಡೋರ್ ಎಲ್ಲಾನು ಈಗ ಸಿಂಕ್ ಮಾಡ್ಕೊಳ್ತಾರ.
ಇವ್ರು ನೋಡಲ್ಲಿ ಗೋವಾದವ್ರ ಜೊತೆ ಗೋವಾ
ಹೋಗ್ಯದಾರ.
ಸ್ವಲ್ಪ ಈ ಕಡೆ ನೋಡು ಕಂದ.
ಕೈಗೆ ಹಾಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಬತ್ತೀಯಾ ಇಲ್ವೋ ನೀನು, ನಮ್ಮನ್ನು ಹಾಕ್ಬಿಡ್ತೀವಿ ಅಂತ ಗೊತ್ತಾಗೋಯ್ತು ಅವನಿಗೆ ನೋಡಿದ ತಕ್ಷಣನೇ.
ಒಂದು ಗೋಬಿ ಮಂಚೂರಿ 600 ರೂಪಾಯಿ, ಒಂದು ವಾಟರ್ ಬಾಟಲ್ 80 ರೂಪಾಯಿ. ಇಲ್ಲಿ ನೋಡ್ರಿ, ಇಲ್ಲಿ ಜನ ಜಾತ್ರೆ ಐತ್ರಿ ಗೈಸ್, ಇಲ್ಲಿ ಜಾತ್ರೆ ನೋಡಕ
ನಮಗ ನಾವು ಮಬ್ಸುಳಿ ಮಕ್ಕಳು, ಇವ್ರು ಮಬ್ಸುಳಿ ಮಕ್ಕಳು ಗೊತ್ತಾಗವತ್ತೊಂದು.
ಅವ ಬಂದಾಕಿ ಫೋಟೋ ತೆಗಿತಾನ. ಸ್ಟ್ರೀಟ್ ಫೋಟೋಗ್ರಫಿ ರೀ. ಏ ಅಪ್ಪ, ನಮ್ಮಂತ ಫೋಟೋಗ್ರಾಫರ್ ಸಿಕ್ಕಿಮ್ಮತ್ತ ಇಲ್ಲಿ. ನಮ್ ಪ್ಯೂರ್ ಮಂದಿ ಇಲ್ಲಿ ಐತಿ ನೋಡ್ರಿ, ಪ್ಯಾಂಟ್ ಏರ್ಸ್ಕೊಂಡ್ ನೀರ್ ಹಸಕ್ ಹೋಗ್ಬಾರ್ದತ್ತೆ ಹೊಂಟ್ರಿ ಇವ್ರು. ಕೆಲವೇ ಕ್ಷಣಗಳಲ್ಲಿ ಹೊಲಕ್ಕೆಲ್ಲ ನೀರ್ ಹಸ್ತಾರ ಇವ್ರ.
ಏ ಅಪ್ಪ, ಇದಕ್ಕೆ ಇದ್ ನೀರ್ ಹಾಸ್ರ ಮುಗಿತವಲ್ಲ, ಬೈದೆ ಸುಟ್ಟು ಹೋಗತ್ತೆ.
ಇವ್ರೆಲ್ಲ ಏನದಾರಲ್ಲ ನಮ್ ಜೊತೆ ಬಂದವ್ರಿ. ಅದು ಇದು ಗ್ಯಾಂಗ್ ಪೂರ ಇದಿಷ್ಟು ಇದು ಇಟ್ಟು ಈಗ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟಾರಿ ಇವ್ರು ಸಮುದ್ರದಾಗ. ಇಲ್ಲಿ ಬರಾಂತ್ಲೆ ಏನ ನೇಚರ್ ಕಣ, ಇಲ್ಲಿ ವಾತಾವರಣ ಕಣ ಮಂದಿ ಹಿಂಗ ಚೇಂಜ್ ಆಗತ್ತು.
ಮೊದ್ಲ ಹಂಗ್ ಚೇಂಜ್ ಇರ್ತಾರೋ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದಿಂದ ಅರ್ಥ ಮಾಡ್ಕೋಬೇಕು ಗೈಸ್ ನೀವು ಬಂದಿಲ್ಲ. ಅಲ್ಲ, ಈಸ್ ಬರೋರ ನಾವೇ ಇಲ್ಲಿ ನಿಂತೀವಿ, ಈಸ್ ಬರೋರ್ದಾಗ ಅಂತ ಸಾಹಸ ಮಾಡ್ತಾರಲ್ಲ, ಎದಕ್ ಬೇಕು ಗೈಸ್ ಇಂಥ ರಿಸ್ಕ್ ಎಲ್ಲ?
ಫುಲ್ ಎಲ್ಲಾ ತರ ಚಪ್ರಿ ಮ್ಯಾಲೆಲ್ಲ ಎಲ್ಲಿ ಕಾಣಬೇಕಂದ್ರ ಗೋವಾದಾಗ ಕಾಣ್ತತಿ,
ಗೋವಾ ಬೀಚಿಗೆ ಬರ್ರಿ, ಆ ಕಾಂತಾರ ಚಪ್ರಿ ಬಾಯ್ಸು ವಿತ್ ಚಪ್ರಿ ಗರ್ಲ್ಸು ಎಲ್ಲ ಕಾಂತಾರ, ಬನ್ನಿ.
ಗೋವಾಕ ಕಾಣ್ತಾರೆ.
ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ.
ಇಲ್ಲೆಲ್ಲ ಏನ್ ಜನ ಮಿಂದೆದ್ದು ಹೇಳಾಕತ್ತಾರಲ್ಲ ಸಮುದ್ರದ ನೀರ, ಇದು ಶುದ್ಧ ನೀರಲ್ರಿ, ಕಲುಷಿತ ನೀರ್. ಅದ್ರದ ನೊರೆ ನೋಡ್ರಿ ಇಲ್ಲೆಲ್ಲ ಹೆಂಗೈತಿ ಅಂತೇಳಿ. ಇದನ್ನೆಲ್ಲ ಮಳೆಗೂ ನೋಡಕ್ಕಾಗಲ್ದೈತ್ಲ, ಮಳಿ ಬಂದ್ಬಿಡ್ತಿರಿ ಗೈಸ್. ಸೊ ಎಲ್ಲಾರು ಎದ್ದು ಓಡ್ಲಾಕತ್ತಾರ. ಏನ್ ಗೋವಾನು ಟೋಟಲಿ ನೋಡ್ರಿ, ಹಾಕೋದು ಯಾವ್ರಿಗೆ ಬಾರಿ ಇದು ಗೋವಾ. ಕೈಯಾಗ ಏನ್ರಿ ಒಂದು ಅಧಿಕಾರದ ಇತ್ತ ತಿಳಿ ಅವ್ರನ್ನೆಲ್ಲ ಶೂಟ್ ಮಾಡಿ ಸಾಯಿ ಸುಗಿಸ್ಬಿಡ್ತೀನಿ. ಆ ಉಪೇಂದ್ರ ಶೂಟ್ ಮಾಡ್ತಾನ ಗೊತ್ತೇನ್ರಿ ಪಿಕ್ಚರ್ದಾಗ, ಇವು ಎಲ್ಲ ವೇಸ್ಟ್ ಬಾಡಿ ಅಂತೇಳಿ ಹಂಗೆ ಶೂಟ್ ಮಾಡಿಬಿಡ್ತೀನಿ. ದೇವ್ರ ಇವ್ರನ್ನೆಲ್ಲ ಬಿಡತ್ತಿದ್ದಿಲ್ಲ. ಮತ್ತೆ ಕಾಕಾ ಒಬ್ಬ ನಗಾತ ನೋಡ್ರಿ, ಇಲ್ಲಿ ನೋಡ್ಕೊತ ಹಂಗ ಒಪ್ಪರಿ ಎಡಕ್ ಹಾರ್ಸನ್ರಿ ಪಾಪ. ಬರೀ ಹಿಂಗೆ ಎಡಕ್ ಹಾರ್ಸ್ಕೊಂಡ್ ನನ್ನ ನೋಡಿ ನಗಾತಿದ್ರವ.
ಅದ್ನ ಹಾಕ್ತೀರ ತೆಗೀರ
ಏನ ಇದು shoes socks
next mix ಅದ.
mix breed ರೀ ಅದ ಗೈಸ್.
ಜಲ್ಲಿ ಜಲ್ಲಿ ಆಗೈತಿ ಅದು.
ಇದು ನಾ ಏನೋ ಮಾಡಂಗ್ ಕಾಂತ ತಿರ್ಗಿ.
ನನಗೆ ಮುಂದಾಗಲೇ ಗೊತ್ತಿತ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಕ್ಕೆ.
Hello, excuse me.
ಏನು?
ಇಲ್ಲಿ ನರ್ಸ್ ಜಯಲಕ್ಷ್ಮಿ ಅಂತಿದ್ದಲ್ಲ, ಎಲ್ಲೋದ್ಲು?
ಅವಳು ಕೆಲಸ ಬಿಟ್ಟು ನಿಂತು ಹೋದ್ಲು.
ವಾ.
ಹಾ.
ನಿಂದೆ ಅವರು?
ಎರ್ನಾಕುಲಂ.
ವಾ, ನಮ್ಮ ಎರ್ನಾಕುಲಮ್.
ನೋಡ್ರಿ, ಕರಿ ಬಿಳಿ ನೋಡ್ರಿ, ಹಿಂಗ ಹಾಕಿತ್ ನೋಡ್ರಿ.
ಹಾ, ಹಿಂಗ ನೋಡ್ರಿ.
ಮಿಲನ.
Nice nice nice.
ಅವ್ರಿಬ್ಬರದು romance ಐತ್ ಮರ, ನಾವು ಜಗಳ ಆಡತಾರತ್ ಮಾಡಿ.
ಕಲ್ಲು ಇಂಥವ್ರ ಸಮಾಧಾನ ಏನೋ ಸಿಗಲ್ಲ.
ಹಿಂಗ್ ಬಂದ್ರ ನೋಡ್ರಿ, ಬಿಡಿಸ್ ಬಿಡ್ತಾರ್ರಿ ಅವ್ರು.
ಇಂಥವ್ರ ಸಮಾಧಾನ ಸಿಗಲ್ಲ ನೋಡ್ರಿ, ಮಾಡ್ತೀರಿ ನೋಡ್ರಿ ಮೌನ ಅದ.
ಮಗ್ನ ಪ್ರೇಮಿಗಳ್ರಿ ಇವ್ರೆಲ್ಲ. I love Goa ಅಂತ ಟಿ ಶರ್ಟ್ ಹಾಕ್ಸೊಂಡ್ರಿ ಅವಕ್ಕೆ ಎರಡಕ್ಕೂ.
ಮಜಾ ಆಯಾ.